ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೈಟು ಒಂಬತ್ತು ಗಂಟೆ ಆಗಿದೆ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಯಾಕೆ ಅಷ್ಟು ಅಲ್ಲಿ ರೆಸ್ಟ್ ಮಾಡ್ತಾ ಇದ್ದೆ ಅಂದರೆ, ಇನ್ನೊಂದು ವಿಚಾರ ಏನಂದರೆ ಅಲ್ಲಿ ದೇವಸ್ಥಾನ ಒಂಬತ್ತು ಕಿಲೋಮೀಟ್ರು ಇಲ್ಲ ಇಲ್ಲ ಅಂತ ಹೇಳಿದರು. ಹಂಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಟಾರ್ಚ್ ಮುಂದ್ಗಡೆ ಹೆಂಗೆ ಮಾಡ್ತಾ ಇದ್ದೀನಿ ಅಂದರೆ, ಈ ಥರ ಟಾರ್ಚ್ ಇದೆ, ಇದನ್ನು ಟಾರ್ಚ್ ಇಟ್ಕೊಂಡಿದ್ದೀನಿ, ಹಿಂಗೆ ನೋಡಿಕೊಂಡು ಹಿಂಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಬಟ್ ಭಯ ಏನಿಲ್ಲ, ಗಾಡಿ ವೆಹಿಕಲ್ಗಳು ತುಂಬ ಓಡಾಡ್ತಾ ಇದೆ. ಅಲ್ಲಿ ನೋಡಿ ಲೈಟ್ ಕಾಣಿಸ್ತಾ ಇದೆ ನೋಡಿ, ಅದೇ ಊರು. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಅದಕ್ಕೆ ಹೋಗ್ತಾ ಇದೆ. ಅಂದರೆ ಒಂಬತ್ತು ಕಿಲೋಮೀಟ್ರ್ ಅಂದರೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ದೇವಸ್ಥಾನ ಯಾವುದೂ ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಡೈಲಿ ಒಂದು ಎಂಟು ಗಂಟೆಗೆ ಲಾಸ್ಟ್ ಮಾಡ್ತಾ ಇದ್ದೆ, ಬಟ್ ಇವತ್ತು ಆಗುತ್ತೆ ಹನ್ನೊಂದುವರೆ, ಹನ್ನೆರಡು ಮುಕ್ಕಾಲ, ಹನ್ನೆರಡು ಗಂಟೆ ಆಗ್ಬೋದು ಅನಿಸುತ್ತೆ ಮೇ ಬಿ. ನೋಡಿ ಸ್ನೇಹಿತರೆ, ಕತ್ಲು ಹೆಂಗೆ ಕಾಣಿಸ್ತಾ ಇದೆ, ಅದೇನೋ ಕಾಣಲ್ಲ. ಬಟ್ ಇಲ್ಲಿ ಮೇಲ್ಗಡೆ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ವೆಹಿಕಲ್ ಎಲ್ಲ ತುಂಬ ಓಡಾಡ್ತಾ ಇದೆ, ಅದೇನು ತೊಂದರೆ ಇಲ್ಲ. ಜನಗಳಿದ್ದಾರೆ, ಜನಗಳು ಅನ್ನೋಕ್ಕಿಂತ ಈ ವೆಹಿಕಲ್ ಅನ್ನೋಕ್ಕಿಂತ ನನಗೆ ನನ್ನ ಜೊತೆ ನನ್ನ ರಾಯರಿದ್ದಾರೆ, ಅದು ನನಗೊಂದು ತುಂಬ ಖುಷಿ ಕೊಡುತ್ತೆ. ಇವತ್ತೇ ತುಂಬ ಲೇಟ್ ಆಯಿತು ಸ್ನೇಹಿತರೆ, ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಒಂದೊಂದು ಟೈಮ್ ಅದು ಎಲ್ಲ. ಒಂದು ಹನ್ನೆರಡು ಹನ್ನೆರಡು ಗಂಟೆ ಆಗುತ್ತೆ ಸ್ನೇಹಿತರೆ. ಹನ್ನೆರಡು ಗಂಟೆ ಆದಮೇಲೆ ಮತ್ತೆ ನಿಮಗೆ ನೆಕ್ಸ್ಟ್ ನಾನು ನಾಳೆ ವಿಡಿಯೋದಲ್ಲೇ ಸಿಗೋದು. ಓಕೆ ಸ್ನೇಹಿತರೆ, ತುಂಬ ಕತ್ಲಾಗುತ್ತೆ, ತುಂಬ ನಡೆಯೋಕ್ಕೆ ತುಂಬ ಕಷ್ಟ ಆಗುತ್ತೆ, ಬೇಡ, ನಾಳೆ ಮಾಡ್ತೀನಿ, ಓಕೆನಾ? ಓಕೆ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರ ರಾಯರಿದ್ದಾರೆ.